ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಇರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಸನ್ನಿಧಾನದಲ್ಲಿ ಶ್ರೀಮಠದ ವತಿಯಿಂದ ನೂತನ ಸಂವರ್ಷದ 2024ರ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ನಡೆಯಿತು. 2024ರ ಆಂಗ್ಲ ಹೊಸ ವರ್ಷದ ಕ್ಯಾಲೆಂಡರನ್ನು ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರು ಹಾಗೂ ತಾಲೂಕಿನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಪ್ರಧಾನ ಅರ್ಚಕರಾದ ಕೆ.ವಿ. ಗೋಪಾಲಕೃಷ್ಣ ಭಟ್ ಅವರು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಎಚ್.ವಿ. ರವಿಕಾಂತ, ಎನ್. ನಾಗರಾಜು, ಬಾಲಸುಬ್ರಹ್ಮಣ್ಯಂ, ಮಹದೇವಸ್ವಾಮಿ, ಶ್ರೀಮತಿ ಭಾರತಿ ರಾಜಣ್ಣ, ರಾಘವೇಂದ್ರ ಮಠದ ಟ್ರಸ್ಟ್ನ ಅಧ್ಯಕ್ಷರು ಶ್ರೀಮತಿ ರಾಜೇಶ್ವರಿ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಶ್ರೀ ಇಂದೂಶೇಖರ್, ಶ್ರೀ ಪ್ರಹ್ಲಾದ್ ಆಚಾರ್, ಶ್ರೀಮಠದ ಅರ್ಚಕರು ಶ್ರೀ ನಾಗರಾಜ್ ಹಾಗೂ ಸೇವಾ ಸಮಿತಿಯ ಸದಸ್ಯರುಗಳು ಮತ್ತು ಅನೇಕ ಭಕ್ತಾದಿಗಳು ಹಾಜರಿದ್ದರು.
ಸ್ವಾಮಿಯವ್ರನ್ನ ನೆನೆಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಿಂದ ಹಂಗೆ ತಿಥಿವಾರನೂ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಕ್ಯಾಲೆಂಡರ್ನ ಮಾಡಿಸಿ ನಮಗೆಲ್ಲ ಕ್ಯಾಲೆಂಡರ್ ಕೊಡ್ತಿದ್ದಾರೆ. ನಾವು ಎಲ್ಲ ಅವರಿಗೆ ಚಿರಋಣಿಗಳು. ಏಕೆಂದರೆ ಹೂವಿಂದ ನಾರು ಸ್ವರ್ಗ ಸೇರ್ತು ಅನ್ನೋ ಥರ ಅವರ ಒಂದು ಪ್ರಯತ್ನದಿಂದ ನಾವು ಎಲ್ಲ ಸಹ ರಾಘವೇಂದ್ರ ಸ್ವಾಮಿನ ನೆನೆಸ್ಕೊಳ್ತಾ ಅವರೊಂದು ಕೃಪೆಗೆ ಪಾತ್ರರಾಗೋಣ. ಅವರಿಗೆ ಮತ್ತು ನಮ್ಮೆಲ್ಲರಿಗೂ ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ಸದಾ ಹೀಗೆ ಇರಲಿ, ಇದೇ ಥರ ಎಲ್ಲ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡುವಂಥ ಶಕ್ತಿ ಕೊಡಲಿ ಅಂತ ಆ ಪರಮಾತ್ಮನ ನಾವು ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕೆ ನಮಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಂಥ ಅವರಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತವೃಂದದವರಿಗೆ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಕೇಳ್ತಾ ಹಂಗೆ ಹಿಮವದ್ ಗೋಪಾಲ ಸ್ವಾಮಿಯವರ ಆಶೀರ್ವಾದ ನಿಮ್ಮೆಲ್ರಿಗೂ ಕರುಣಿಸ್ಲಿ. ಆ ಒಂದು ಈ ಮನೆ ಕಾಣಿಸಿ ಉನ್ನತ ಮಟ್ಟಕ್ಕೆ ಬೆಳೆದು ಇನ್ನೂ ಇಲ್ಲಿ ಮಾರುತಿ ಮಂದಿರನ ಮಾಡುವಂಥ ಒಂದು ಯೋಜನೆಯಲ್ಲಿ ಅವರು ಮುಂಚೂಣಿಲಿದ್ದಾರೆ. ಅವರು ತುಂಬ ಫಾಸ್ಟಲ್ಲಿದ್ದಾರೆ. ಅದನ್ನೇನು ಹತ್ತತ್ರಕ್ಕೆ ಬರ್ತಾ ಇದೆ ಅನ್ಸುತ್ತೆ. ಅದನ್ನು ಸಹ ನಾವೆಲ್ಲ ಸೇರಿ ಆ ಹನುಮಂತನ ಕೃಪೆಗೂ ಪಾತ್ರರಾಗೋಣ ಅಂತ ಕೇಳ್ಕೊಳ್ತಾ ಎರಡು ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟು ಮಾಡಿದ್ದಕ್ಕೆ ನಾನು ರಾಘವೇಂದ್ರ ಸ್ವಾಮಿಗೆ ನಮಸ್ಕಾರ ಮಾಡ್ತೀನಿ. ಎಲ್ಲರಿಗೂ ಆಶೀರ್ವಾದ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ದಿನ 2024ರ ಆಂಗ್ಲ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ನಾನು ಶ್ರೀ ಗೋಕುಲ ಭಟ್ ಅವ್ರನ್ನ ಕೇಳ್ಕೊಂಡಿದ್ದಕ್ಕೆ ಅವರು ಇಲ್ಲಿ ದಯಮಾಡಿಸಿ ನಮಗೆ ಕ್ಯಾಲೆಂಡರ್ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಈ ಸಮಿತಿಯ ಪರವಾಗಿ, ಶ್ರೀಮಠದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಇಲ್ಲಿಗೆ ಬಂದು ಎಲ್ಲರೂ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೀರಾ. ನಿಮ್ಗೆಲ್ರಿಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ. ನಿಮ್ಗಳಿಗೆ ಏನೇ ಸಮಸ್ಯೆ ಇದೆ ಎಲ್ಲನೂ ಶ್ರೀ ಗುರುರಾಯರು ಬಗೆಹರಿಸಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೇನೆ. ನಿಮ್ಗೆ ಇದೇ ರೀತಿ ಸಹಕಾರ ನಮ್ಮ ಶ್ರೀಮಠದ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೀನಿ. ನಮಸ್ಕಾರ.